ಒಮ್ಮೆ ಸ್ವಹಾಬಿವರೆಯರಾದ ಇಬ್ನು ಉಮ್ಮಿ ಮಕ್ತೂಮ್ ರಲಿಯಲ್ಲಾಹು ಅನ್ಹುರವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಲ್ಲಿ ಕೇಳಿದರು. ಅವರು ಅಂಧರಾಗಿದ್ದರು. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಲ್ಲಿ ಕೇಳಿದರು, ಪ್ರವಾದಿಯವರೇ, ಮದೀನದಲ್ಲಿ ಧಾರಾಳ ಜಂತುಗಳಿವೆ, ಅದೇ ರೀತಿ ವನ್ಯಜೀವಿಗಳಿವೆ, ನನಗೆ ಮನೆಯಲ್ಲೇ ನಮಾಜ್ ಮಾಡಲು ತಾವು ವಿನಾಯಿತಿ ನೀಡುವಿರಾ ಅಂತ ಕೇಳ್ತಾರೆ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅಂಧರಾಗಿರುವ, ಕಣ್ಣು ಕಾಣದಂತಹ ಆ ಇಬ್ನು ಉಮ್ಮಿ ಮಕ್ತೂಮ್ ರಲಿಯಲ್ಲಾಹು ಅನ್ಹುರವರಿಗೆ ಹೇಳುತ್ತಾರೆ, ನಿಮಗೆ ಅಜಾನ್ ಕೇಳುತ್ತಿದೆ, ಅಜಾನ್ ಕೇಳುವುದಾದರೆ ನೀವು ನಮಾಜಿಗೆ ಮಸೀದಿಗೆ ಬರಬೇಕು. ಈ ಹದೀಸಿನಿಂದ, ಈ ಘಟನೆಯಿಂದ ನಮಗೆ ಮನದಟ್ಟಾಗುವುದೇನೆಂದರೆ, ಯಾರಿಗೆಲ್ಲ ಅಜಾನ್ ಕೇಳುತ್ತದೆಯೋ ಮನೆಯಲ್ಲಿ ಕುಳಿತು ಅಂಥವರು ಮಸೀದಿಗೆ ಜಮಾತಿಗಾಗಿ ಹೋಗಲೇಬೇಕು. ಆದ್ದರಿಂದ ಕಣ್ಣು ಕಾಣದ ಇಬ್ನು ಉಮ್ಮಿ ಮಕ್ತೂಮ್ ರಲಿಯಲ್ಲಾಹು ಅನ್ಹುರವರಿಗೆ ಅಲ್ಲಾಹನು ವಿನಾಯಿತಿ ನೀಡದೇ ಇರುವಾಗ ಕಣ್ಣು ಕಾಣುವ, ಕಿವಿ ಕೇಳಿಸುವ ನಮಗೆ, ಅದೇ ರೀತಿ ನಡೆದುಕೊಂಡು ಹೋಗುವಷ್ಟು ಆರೋಗ್ಯ ಇರುವಂಥ ನಮಗೆ ಹೇಗೂ ವಿನಾಯಿತಿ ಇಲ್ಲ ಅಂತ ಇದರಿಂದ ನಮಗೆ ಮನದಟ್ಟಾಗುತ್ತದೆ. ಆದ್ದರಿಂದ ಅಜಾನ್ ಕೇಳಿದೊಡನೆ ಆದಷ್ಟು, ಸಾಧ್ಯವಾದಷ್ಟು, ನಮಗೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಜಮಾತಿನಲ್ಲಿ ಪಾಲ್ಗೊಂಡು ಪುಣ್ಯವನ್ನು ಸಂಪಾದಿಸಬೇಕು. ಅಲ್ಲಾಹ್ ನಮಗೆ ತೌಫೀಕ್ ನೀಡಲಿ. ಆಮೀನ್.